ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತಿನ ದಿನ ತುಂಬ ಫೇಮಸ್ ಆಗ್ತಾ ಇರುವಂತಹ kushboo oil ಎಲ್ಲರೂ ನೋಡೇ ಇರ್ತೀರಾ. ಬಟ್ ಆ ಆಯಿಲ್ಗೂ ನಾವು ಇವತ್ತು ತಯಾರು ಮಾಡಿರುವಂತಹ ಈ ಆಯಿಲ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದರೆ kushboo oil ಅಂದರೆ ಕ್ಯಾರೆಟ್ನ ಯೂಸ್ ಮಾಡಿ ಮಾಡ್ತಕ್ಕಂತಹ ಆಯಿಲು. ಅದು ನ್ಯಾಚುರಲ್ ಆಗಿ ನಿಮಗೆ ಯೆಲ್ಲೋ ಕಲರ್ ಅಥವಾ ಲೈಟ್ ಆರೆಂಜ್ ಕಲರಲ್ಲಿ ಇರುತ್ತೆ. ಬಟ್ ಇದ್ಯಾಕೆ ರೆಡ್ ಕಲರಲ್ಲಿದೆ ಅಂತ ನೀವು ಅಂದ್ಕೊತಾ ಇರ್ಬೋದು. ಇದೇ ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡಿರ್ತಕ್ಕಂತಹ ತುಂಬ ಪವರ್ಫುಲ್ ಆಗಿರುವಂತಹ ಆಯಿಲ್ ಇದು. ಸಾಧಾರಣ ಒಂದು ತಿಂಗಳಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ನಲ್ಲಾಗಿರುವಂತಹ ಚೇಂಜಸ್ನ ನಾನು ಅಬ್ಸರ್ವ್ ಮಾಡಿ ಇದನ್ನು ಇವತ್ತು ನಾನು ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ಆಯಿಲ್ ಮಾಡೋದು ಹೇಗೆ, ಏನೆಲ್ಲ ಬೆನಿಫಿಟ್ ಇದೆ ಈ ಆಯಿಲ್ನಲ್ಲಿ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ RR ಮಲ್ನಾಡ್ಗೆ welcome. ಈ ಆಯಿಲ್ ಮಾಡೋದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ 250 ml ಅಷ್ಟು ತೊಗೊಂಡಿದ್ದೀನಿ. ಇದು ಗಾಣದಿಂದ ತೆಗೆದಿರುವಂತಹ ಕೊಬ್ಬರಿ ಎಣ್ಣೆ. ಇದನ್ನು ಗಾಣದಿಂದ ತೆಗೆದಿದೆ ಆಗಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ. ಒಟ್ಟಿನಲ್ಲಿ ನೀವು ತಗೊಳ್ಳೋಂತಹ ಕೊಬ್ಬರಿ ಎಣ್ಣೆ ಕಲಬೆರಿಕೆ ಆಗದೆ ಪರಿಶುದ್ಧವಾಗಿದ್ದರೆ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಪ್ಯೂರ್ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಮತ್ತು ಒಂದು 25 ml ಬಾದಾಮ್ ಎಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಇದು 100 ml olive oil. ಇಷ್ಟೊಂದು ಬೇಡ, ನಮಗೆ ಒಂದು 50 ml ಆದರೆ ಸಾಕು. ಜೊತೆಗೆ ಇಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ನ ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಶೀಟು ಕ್ಯಾಪ್ಸಲ್ಸ್ನ ನಾನು ಹೇರ್ ಮಾಸ್ಕ್ಗೆಲ್ಲ ಯೂಸ್ ಮಾಡಿರೋದ್ರಿಂದ ಇಷ್ಟೊಂದು ಖಾಲಿಯಾಗಿದೆ. ಇವತ್ತು ನಾನು ಈ ರೆಮಿಡಿ ಮಾಡೋದಕ್ಕೆ ಒಂದು 2 ಕ್ಯಾಪ್ಸಲ್ಸ್ನಷ್ಟು ಯೂಸ್ ಮಾಡ್ಕೊತಾ ಇದ್ದೀನಿ. ಆದರೆ ಒಂದು ನೆನಪಿರಲಿ, ವಿಟಮಿನ್ ಇ ಕ್ಯಾಪ್ಸಲ್ಸ್ನ ನಾವು ಯೂಸ್ ಮಾಡ್ತೀವಿ ಅಲ್ವಾ, ಅದನ್ನು ನಾವು ಅಪ್ಲೈ ಮಾಡಿಕೊಂಡು ಬಿಸಿಲಿಗೆಲ್ಲ ಹೋಗಬಾರ್ದು. ನೈಟ್ ಹೊತ್ತು ಮಾತ್ರ ಈ ಕ್ಯಾಪ್ಸಲ್ಸ್ನ ಯೂಸ್ ಮಾಡಿ ಅಪ್ಲೈ ಮಾಡಬೇಕಾಗತ್ತೆ. ಬಿಸಿಲಿಗೆ ಹೋದರೆ ಇದರಿಂದ ಏನು ಬೆನಿಫಿಟ್ ಇದೆ ಅಷ್ಟೇ ಡಬಲ್ ನಮಗೆ ಇದರಿಂದ ತುಂಬ ಪ್ರಾಬ್ಲಮ್ ಕೂಡ ಆಗುತ್ತೆ. ಸ್ಕಿನ್ ಬ್ಲ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನೈಟ್ ಮಾತ್ರ ಯೂಸ್ ಮಾಡಿ. ಮತ್ತು ನಾನಿಲ್ಲಿ ಒಂದು 2 ಕ್ಯಾರೆಟ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಚಿಕ್ಕ ಬೀಟ್ರೋಟ್ನ ತೊಗೊಂಡಿದ್ದೀನಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಇವತ್ತು ಮೇಯ್ನ್ ಅಟ್ರಾಕ್ಷನ್ ಅಂತ ಅಂದರೆ ಈ ರತನ್ ಜೂಟ್. ಇದು ಒಂದು ಗಿಡ, ಇದ್ರ ಬಗ್ಗೆ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಇದು ತುಂಬಾ ಸ್ಕಿನ್ನಿಗೆ ಒಳ್ಳೆಯದು. ಸ್ಕಿನ್ನಲ್ಲಿರುವಂತಹ ಪಿಗ್ಮೆಂಟೇಷನ್ ಎಲ್ಲ ಇದು ಹೋಗಿಸುತ್ತೆ. ಸೊ ಇವತ್ತು ನಾನು ಪ್ರಿಪೇರ್ ಮಾಡ್ತಕ್ಕಂತಹ ಆಯಿಲ್ಗೆ ಈ ರತನ್ ಜೂಟ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿ ಹೇಗೆ ಈ ಆಯಿಲ್ನ ಪ್ರಿಪೇರ್ ಮಾಡ್ಬೋದು, ಇದರಿಂದ ಸ್ಕಿನ್ ಹೇಗೆ ಗ್ಲೋ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ.
ಮೊದಲಿಗೆ ಕ್ಯಾರೆಟನ್ನು ಮೇಲ್ಗಡೆ ಇರ್ತಕ್ಕಂತಹ ಸಿಪ್ಪೆನ ತೆಕ್ಕೊಂಡು ಈ ರೀತಿ ತುರ್ಕೊಬಿಡೋಣ. ಹಾಗೆ ಬೀಟ್ರೂಟ್ನ ಕೂಡ ತುರಿದು ರೆಡಿ ಮಾಡಿ ಇಟ್ಕೊಳ್ಳೋಣ.
ಈ ಕ್ಯಾರೆಟ್ ಮತ್ತು ಬೀಟ್ರೂಟು ಅಕ್ಕ ತಂಗಿ ಇದ್ದ ಹಾಗೆ ಇದು ಸ್ಕಿನ್ ಗ್ಲೋ ಬಂದು ನಮ್ಮ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಎಷ್ಟೆಲ್ಲ ಯೂಸಸ್ ಇದೆ ಅಂತ ಹೇಳಿ ನಮಗೀಗ ಆಲ್ರೆಡಿ ಗೊತ್ತೇ ಇದೆ. ಯಾಕಂದರೆ ABC juice ನಮ್ಮ ಸ್ಕಿನ್ ಬ್ರೈಟ್ ಮಾಡೋದ್ರಲ್ಲಿ ಅಥವಾ ನಮ್ಮ ಏಜ್ ಲೆವೆಲ್ನ ಕಡಿಮೆ ಮಾಡೋದ್ರಲ್ಲಿ ಇದು ತುಂಬಾ ಬೆನಿಫಿಟ್ ಅನ್ನೋದು ನಮಗೆ ಈಗ ಆಲ್ರೆಡಿ ಗೊತ್ತಿದೆ. ಬಟ್ ಇವತ್ತು ಫಾರ್ ಎ ಚೇಂಜ್ ನಾವು ಇದು ದೇಹದ ಒಳಭಾಗದಿಂದ ತಗೊತಾ ಇಲ್ಲ, ದೇಹದ ಹೊರಗಡೆ ಅಪ್ಲೈ ಮಾಡ್ತಾ ಇದ್ದೀವಿ. ಸೊ ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ? ಬನ್ನಿ ನಾನು ನಿಮಗೆ ಇವತ್ತು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಟು ಆ ಪಾತ್ರೆಗೆ ನಾನು ಇಟ್ಕೊಂಡಿರುವಂತಹ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 50 ml ಅಷ್ಟು ಆಲಿವ್ ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದು 25 ml ಅಷ್ಟು ಬಾದಾಮ್ ಆಯಿಲ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಮೂರು ಆಯಿಲ್ ಚೆನ್ನಾಗಿ ಈ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಗೆ ರತನ್ ಜೂಟ್ ಜೊತೆ ಬೆರೆಯೋದ್ರಿಂದ ನಮ್ಮ ಸ್ಕಿನ್ನ ಸ್ಮೂತ್ ಮಾಡುತ್ತೆ, ಹಾಗೆ ಮಾಯ್ಶ್ಚರೈಸ್ ಆಗಿ ಇಡುತ್ತೆ. ಇನ್ನು ನಾವು ಯೂಸ್ ಮಾಡ್ತಕ್ಕಂತಹ ಕ್ಯಾರೆಟಲ್ಲಿ ವಿಟಮಿನ್ ಎ ಇರೋದ್ರಿಂದ ಇದು ನಮ್ಮ ಸ್ಕಿನ್ನು ಹೊರಗಡೆಯಿಂದ ಗ್ಲೋ ಬರುತ್ತೆ. ಹಾಗೆ ನಮ್ಮ ಸ್ಕಿನ್ನು ಸೂರ್ಯನ ಬಿಸಿಲಿಂದ ಟ್ಯಾನ್ ಆಗಿರುತ್ತೆ ಅಲ್ವಾ, ಅದು ಬ್ರೈಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ನಲ್ಲಿ ಒಂದು ಶೈನಿ ಲುಕ್ ಕೊಡುತ್ತೆ. ಹಾಗೆ ರಿಂಕಲ್ಸ್ ಬರುತ್ತೆ ಅಲ್ವಾ, ಏಜ್ ಆಗ್ತಾ ಏಜ್ ಆಗ್ತಾ ನಮ್ಮ ಒಂದು ಚರ್ಮದ ಮೇಲೆ ರಿಂಕಲ್ಸ್ಗಳು ಸ್ಟಾರ್ಟ್ ಆಗುತ್ತೆ, ಮುಖದಲ್ಲಿ ಸುಕ್ಕು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೆಲ್ಲ ಹೋಗ್ಲಾಡಿಸಿ ನಮ್ಮ ಸ್ಕಿನ್ನಲ್ಲಿ ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ನ ಕಾಪಾಡಿ ಒಂದು ಒಳ್ಳೆ ಲುಕ್ ಬರಲಿಕ್ಕೆ ಈ ಒಂದು ಕ್ಯಾರೆಟ್ ಕಾರಣ ಆಗುತ್ತೆ. ಇನ್ನು ಈ ಆಯಿಲಿ ಸ್ಕಿನ್ ಇರುತ್ತೆ ಅಲ್ವಾ, ಅವರಿಗೆ ಈ ಕ್ಯಾರೆಟ್ ತುಂಬಾ ಹೆಲ್ಪ್ಫುಲ್ಲು. ಯಾಕಂದರೆ ಆಯಿಲಿ ಸ್ಕಿನ್ನ ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ಈ ಕ್ಯಾರೆಟು ಇದರಲ್ಲಿ ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಡುವಂಥದ್ದು. ಹಾಗೆಯೇ ಇನ್ನು ಬೀಟ್ರೂಟ್ನ ತಗೊಳ್ಳೋದಾದರೆ ಸ್ಕಿನ್ನಲ್ಲಿ ಗ್ಲೋನೆಸ್ನ ಕೊಡುತ್ತೆ. ಈ ಅನ್ಈವನ್ ಸ್ಕಿನ್ ಟೋನ್ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಈ ಬೀಟ್ರೂಟು ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ಎಲ್ಲೆಲ್ಲಿ ಸೂರ್ಯನ ಬಿಸಿಲಿಗೆ ಅಬ್ಸರ್ವ್ ಆಗ್ತಾ ಇರುತ್ತೆ, ಸೊ ಎಕ್ಸ್ಪೋಸ್ ಆಗ್ತಾ ಇರುತ್ತೆ, ಆ ಭಾಗದಲ್ಲೆಲ್ಲ ಟ್ಯಾನ್ ಆಗಿರುತ್ತೆ. ಅದ್ರ ಜೊತೆಗೆ ಡಸ್ಟ್ ಎಲ್ಲ ಕೂತ್ಕೊಂಡು ನಮ್ಮ ಸ್ಕಿನ್ನು ತುಂಬ ಡಲ್ ಆಗಿರುತ್ತೆ ಅಲ್ವಾ, ಸೊ ಅದನ್ನೆಲ್ಲ ರಿಪೇರ್ ಮಾಡಲಿಕ್ಕೆ ನಮ್ಮ ಬೀಟ್ರೂಟ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಮ್ಮ ಡೆಡ್ ಸ್ಕಿನ್ನ ಹೋಗ್ಲಾಡಿಸಿ ನಮ್ಮ ಸ್ಕಿನ್ನಲ್ಲಿ ಆ್ಯಕ್ಟಿವ್ನೆಸ್ನ ಕೊಡೋದಕ್ಕೆ ಈ ಬೀಟ್ರೂಟ್ ತುಂಬಾ ಯೂಸ್ ಆಗುತ್ತೆ. ಈ ಬೀಟ್ರೂಟ್ ಜ್ಯೂಸ್ನ ಪ್ರತಿದಿನ ನಾವು ಕುಡಿಯೋದ್ರಿಂದ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡಿ ಸ್ಕಿನ್ಗೆ ಬೇಕಾದ ನ್ಯಾಚುರಲ್ ಗ್ಲೋನ ಕೊಡೋದಲ್ಲದೆ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕೋದಕ್ಕೆ ಬೀಟ್ರೂಟ್ ತುಂಬಾ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಇವತ್ತಿನ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಆಗಿರ್ತಕ್ಕಂತಹ ಈ ರತನ್ ಜೂಟ್ನ ಮಹತ್ವ ಏನು ಅಂತ ಅಂದರೆ, ಇದು ಒಂದು ಗಿಡ. ಇದು ಆಯುರ್ವೇದಿಕಲ್ಲಿ ತುಂಬ ಬಳಕೆ ಮಾಡ್ತಾರೆ. ಇದು ಹೇರ್ ಗ್ರೋತ್ ಆಗಲಿಕ್ಕೂ ಹಾಗೆ ಸ್ಕಿನ್ಗೂ ಜೊತೆಗೆ ಇದನ್ನು ಫುಡ್ ಐಟಮಲ್ಲಿ ಕೂಡ ನ್ಯಾಚುರಲ್ ಕಲರ್ ಆಗಿ ಕೂಡ ಯೂಸ್ ಮಾಡ್ತಾರೆ.
ಈ ಏನು ರತನ್ ಜೂಟಿಂದ ಬೆನಿಫಿಟ್ ಅಂತ ಅಂದರೆ, ನಮ್ಮ ಸ್ಕಿನ್ ಎಲ್ಲೆಲ್ಲಿ ಸೂರ್ಯನ ಕಿರಣಗಳಿಗೆ ಅಬ್ಸರ್ವ್ ಆಗಿ ಟ್ಯಾನ್ ಆಗಿರುತ್ತೆ, ಆ ಟ್ಯಾನ್ನ ರಿಮೂವ್ ಮಾಡಲಿಕ್ಕೆ ಈ ರತನ್ ಜೂಟ್ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಫೇಸಲ್ಲಿ ವಯಸ್ಸಾಗ್ತಾ ವಯಸ್ಸಾಗ್ತಾ ರಿಂಕಲ್ಸ್ ಬರುತ್ತೆ ಅಲ್ವಾ, ಆ ರಿಂಕಲ್ಸ್ನ ಡೇ ಬೈ ಡೇ ಅದು ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಒಂದು ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ ಅಲ್ವಾ, ಅದನ್ನು ಹೋಗ್ಲಾಡ್ಸುತ್ತೆ. ಜೊತೆಗೆ ಪಿಂಪಲ್ ಆಗಿದ್ರೆ, ಪಿಂಪಲ್ ಮಾರ್ಕ್ಸ್ ಆಗಿದ್ರೆ ಅದೆಲ್ಲನೂ ರಿಮೂವ್ ಮಾಡುತ್ತೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪಿಗ್ಮೆಂಟೇಷನ್ ಇರುತ್ತೆ ಅಲ್ವಾ, ಅಂದರೆ ಬಂಗು ಅಂತಾರೆ ಅಲ್ವಾ, ಅದನ್ನು ರಿಮೂವ್ ಮಾಡಲಿಕ್ಕೆ ಈ ರತನ್ ಜೂಟ್ನ ಮೇಯ್ನಾಗಿ ಯೂಸ್ ಮಾಡ್ತಾರೆ. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಈ ಫೇಸಲ್ಲಾಗಿರ್ತಕ್ಕಂತಹ ಬಂಗು ಅಥವಾ ಪಿಗ್ಮೆಂಟೇಷನ್ ಏನು ಹೇಳ್ತೀವಿ ಅದು ನಿಧಾನವಾಗಿ ರಿಮೂವ್ ಆಗ್ತಾ ಬರುತ್ತೆ. ಸೊ ನೀವು ಯಾವ್ದ್ಯಾವ್ದೋ ಕೆಮಿಕಲ್ಗಳನ್ನು ಯೂಸ್ ಮಾಡೋದಕ್ಕಿಂತ ನ್ಯಾಚುರಲ್ ಆಗಿ ನೀವು ಸಿಗುವಂತಹ ಈ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಈ ಹೋಗಿರೋ ಅಂತಹ ಈ ಎಲ್ಲ ಸಮಸ್ಯೆಗಳು ರಿಟರ್ನ್ ಆಗುವಂತಹ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ನ್ಯಾಚುರಲ್ ಆಗಿ ನೀವು ಮನೆಯಲ್ಲೇ ಇದನ್ನು ತಯಾರು ಮಾಡ್ಕೊಬೋದು. ಅದ್ರ ಜೊತೆಗೆ ನಾನು ವಿಟಮಿನ್ ಇ ಕೂಡ ಹಾಕ್ತಾ ಇದ್ದೀನಿ. ವಿಟಮಿನ್ ಇ ಇಂದ ಏನು ಬೆನಿಫಿಟ್ ಅಂತ ಅಂದರೆ, ನಮ್ಮ ಸ್ಕಿನ್ನಲ್ಲಿ ಒಂದು ಮಾಯಿಶ್ಚರ್ನ ಕಾಪಾಡುತ್ತೆ. ಆಮೇಲೆ ಇನ್ನೊಂದು ನಿಮಗೆ ಕಣ್ಣಿನ ಸುತ್ತ ಒಂದು ಡಾರ್ಕ್ ಸರ್ಕಲ್ಸ್ ಇರುತ್ತೆ ಅಲ್ವಾ, ಅದನ್ನು ರಿಮೂವ್ ಮಾಡುತ್ತೆ. ಬಟ್ ಒಂದೇನು ಅಂತ ಅಂದರೆ, ನೀವು ಈ ವಿಟಮಿನ್ ಇ ಕ್ಯಾಪ್ಸಲ್ಸ್ನ ಡೇ ಟೈಮಲ್ಲಿ ಯೂಸ್ ಮಾಡಬಾರ್ದು. ಸ್ಕಿನ್ ಮೇಲೆ ಅಪ್ಲೈ ಮಾಡಿ ಹೊರಗಡೆ ನೀವು ಎಕ್ಸ್ಪೋಸ್ ಮಾಡಬಾರ್ದು. ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದರಿಂದ ನಮಗೆ ಎಷ್ಟು ಬೆನಿಫಿಟ್ ಸಿಕ್ಕಿರುತ್ತೋ ಅದಕ್ಕಿಂತ ಡಬಲ್ ನಮಗೆ ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಹಾಗಾಗಿ ನೈಟ್ ಮಾತ್ರ ಇದನ್ನು ಅಪ್ಲೈ ಮಾಡಬೇಕು. ಮಾರ್ನಿಂಗ್ ನೀವು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಅದನ್ನು ರಿಮೂವ್ ಮಾಡಬೇಕು. ಇದು ಒಂದು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಈ ರತನ್ ಜೂಟನ್ನು ನಾವು ಕೇವಲ ಸ್ಕಿನ್ನಿಗೆ ಮಾತ್ರ ಅಲ್ಲ, ನಾವು ಹೇರ್ ಗ್ರೋತ್ ಆಗಲಿಕ್ಕೂ ಕೂಡ ಅದನ್ನು ಯೂಸ್ ಮಾಡ್ಬೋದು. ರತನ್ ಜೂಟ್ನ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಬಾಯ್ಲ್ ಮಾಡಿ ಒಂದು 15 ನಿಮಿಷಗಳ ಕಾಲ ಅದನ್ನು ಕುದಿಸ್ಬಿಟ್ಟು ಆ ನಂತರ ಕೊಬ್ಬರಿ ಎಣ್ಣೆನ ನಾವು ರೆಗ್ಯುಲರ್ ಆಗಿ ಹೇಗೆ ಆಯಿಲ್ನ ಯೂಸ್ ಮಾಡ್ತೀವಿ ಆ ರೀತಿ ಹೆಡ್ಡಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಈ ಕೂದಲಲ್ಲಿ ತುಂಬ ಚಿಕ್ಕ ವಯಸ್ಸಲ್ಲಿ ಬಿಳಿ ಕೂದಲಾಗುತ್ತೆ ಅಲ್ವಾ, ಅದು ಡೇ ಬೈ ಡೇ ನಿಮಗೆ ಕಂಟ್ರೋಲ್ ಆಗಿ ನೆಕ್ಸ್ಟ್ ಬರುವಂತಹ ಕೂದಲು ಬ್ಲ್ಯಾಕ್ ಆಗಿ ಹುಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಕೂದಲಲ್ಲಿ ಮಾಯಿಶ್ಚರ್ ಇರುತ್ತೆ, ನ್ಯಾಚುರಲ್ ಕಲರ್ ಬರುತ್ತೆ. ಮತ್ತು ನಿಮಗೆ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ರಿಮೂವ್ ಆಗಿ ಹೇರ್ ಗ್ರೋತ್ ಆಗಲಿಕ್ಕೆ ಅಥವಾ ಹೇರ್ ಫಾಲ್ ಕಂಟ್ರೋಲ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ನಿಮಗೆ ರತನ್ ಜೂಟಿಂದ ಬೆನಿಫಿಟ್ ಇದೆ. ಅದ್ರ ಜೊತೆಗೆ ಈ ನಾನ್ ವೆಜ್ ಪ್ರಿಯರಿಗೆ ತಂದೂರಿ ಚಿಕನ್ ಎಲ್ಲ ಮಾಡ್ತೀರಾ ಅಲ್ವಾ, ಸೊ ಆ ಟೈಮಲ್ಲಿ ನ್ಯಾಚುರಲ್ ಆಗಿ ಅದು ಕಲರ್ ಬರಬೇಕು ಅಂತ ಅಂದರೆ ಈ ರತನ್ ಜೂಟ್ ಪೌಡರ್ನ ಯೂಸ್ ಮಾಡ್ತಾರೆ. ಸೊ ಇದೆಲ್ಲದಕ್ಕೂ ರತನ್ ಜೂಟು ತುಂಬ ಬೆನಿಫಿಟ್ ಇದೆ, ಹಾಗೆ ತುಂಬ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇವತ್ತಿನ ನಮ್ಮ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಬಂತು ಈ ರತನ್ ಜೂಟು. ನೀವು ನೋಡಿರ್ಬೋದು ಲಾಸ್ಟ್ ಬೇರೆ ವಿಡಿಯೋನಲ್ಲೆಲ್ಲ. ಈ ಕ್ಯಾರೆಟ್ನ ಯೂಸ್ ಮಾಡಿದ ಮೇಲೆ ನಿಮಗೆ ಕಲರ್ ಬಂದು ಯೆಲ್ಲೋಯಿಶಲ್ಲಿ ಇರುತ್ತೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ. ಬಟ್ ಇದು ಯಾಕೆ ಸ್ವಲ್ಪ ರೆಡ್ಡಲ್ಲಿ ಇದೆ ಅಂತ ಅಂದರೆ, ಈ ರತನ್ ಜುಟ್ಟು ಆಯಿಲ್ ಜೊತೆ ಮಿಕ್ಸ್ ಆಗಿಬಿಟ್ಟು ನಿಮಗೆ ಒಂದು ನ್ಯಾಚುರಲ್ ಕಲರ್ನ ಕೊಡ್ತಾ ಇದೆ. ಅದರಲ್ಲಿರುವಂತಹ ಸತ್ವ ಈ ಎಣ್ಣೆಯಲ್ಲಿ ಬಿಡ್ತಾ ಇದೆ. ಸೊ ಇದೆಲ್ಲದಕ್ಕೂ ತುಂಬಾ ಹೆಲ್ಪ್ಫುಲ್ಲಾಗಿ ಕೆಲಸ ಮಾಡುತ್ತೆ ಈ ರತನ್ ಜುಟ್ಟು. ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಯೂಸ್ ಮಾಡಿ ನೋಡಿ, ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಕೂಡ ಸಿಗುತ್ತೆ. ಒಂದು 20 ನಿಮಿಷ ಲೋ ಫ್ಲೇಮಲ್ಲಿ ಈ ಆಯಿಲ್ನ ಇದೇ ಥರ ನೀವು ಬಾಯ್ಲ್ ಮಾಡಿದ ಮೇಲೆ ಈ ಕ್ಯಾರೆಟು ಮತ್ತು ಬೀಟ್ರೋಟ್ ಏನಿದೆ ಅದು ಲೈಟ್ ಬ್ರೌನ್ಗೆ ತಿರ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ. ಆ ಟೈಮಲ್ಲಿ ನೀವು ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ಇದ್ರ ಸ್ಮೆಲ್ ಹೇಗಿದೆ ಅಂತ ಅಂದರೆ, ನನಗೆ ಈ ಬೋಂಡ ಮಾಡಿರುವಂತಹ ಸ್ಮೆಲ್ ಬರ್ತಾ ಇದೆ. ಸೊ ಬಿ ಹಾನೆಸ್ಟ್, ನಾನು ಆ್ಯಕ್ಚುಲಿ ಮಾಡಿಟ್ಟ ಮೇಲೆ ನಾನೇ ನೋಡ್ತಾ ಇದ್ದೀನಿ ಎಲ್ಲಿ ಬೋಂಡ ಆಗಿದೆ ಅಂತ. ಸೊ ಅಷ್ಟು ಒಳ್ಳೆ ಘಮ ಬರ್ತಾ ಇತ್ತು ಇದು. ಇದಿಷ್ಟು ಆದಮೇಲೆ ಇದನ್ನು ನಾನು ಬಗ್ಗಿಸ್ಕೊಂಡು ಹಾಗೇ ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಸ್ವಲ್ಪ ಇದು ಕೂಲ್ ಆಗಲಿ. ಕೂಲ್ ಆದಮೇಲೆ ನಾನು ಒಂದು ಜಾರ್ಗೆ ಇದನ್ನು ಇನ್ನೊಂದು ಸತಿ ಫಿಲ್ಟ್ರ್ ಮಾಡಿಕೊಂಡು ಇದನ್ನು ಸ್ಟೋರ್ ಮಾಡ್ಕೊತೀನಿ. ಇದನ್ನು ಆದಷ್ಟು ಒಂದು ಕಾಟನ್ ಬಟ್ಟೆನಲ್ಲಿ ನೀವು ಈ ರೀತಿ ಸೋದಿಸ್ಕೊಬೇಕಾಗತ್ತೆ. ಯಾಕಂದರೆ ತುಂಬ ಸಣ್ಣ ಸಣ್ಣ ಒಂದು ಜಿಡ್ಡಿರುತ್ತೆ ಅಲ್ವಾ ಕ್ಯಾರೆಟ್ದು ಬೀಟ್ರೂಟ್ದು, ಅದು ಆಯಿಲ್ನಲ್ಲಿ ಉಳಿಬಾರ್ದು. ಕ್ಲೀನಾಗಿ ಇದು ಫಿಲ್ಟ್ರ್ ಆಗಬೇಕು. ಅದಕ್ಕೆ ಒಂದು 2ರಿಂದ 3 ಪ್ರೋಸೆಸ್ಸಲ್ಲಿ ನೀವು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಖಂಡಿತವಾಗ್ಲೂ ಇದನ್ನು ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ನಲ್ಲಿ ಆಗುವಂತಹ ಚೇಂಜಸ್ಸು ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನು ಆಲ್ಮೋಸ್ಟ್ ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಇದು ಬೆಸ್ಟ್ ರಿಸಲ್ಟ್ ಅನ್ಸಿದ ಮೇಲೆ, ನನಗೆ ರಿಸಲ್ಟ್ ಅಬ್ಸರ್ವ್ ಆದಮೇಲೆ ನಾನು ನಿಮಗೆ ಇದನ್ನು ರೆಕಮೆಂಡ್ ಮಾಡ್ತಾ ಇರೋದು. ಇನ್ನೂ ಎಷ್ಟೋ ಜನ ಕೇಳ್ತೀರಾ, ಇದನ್ನು ಕೈಗೆ ಅಪ್ಲೈ ಮಾಡ್ಬೋದಾ, ಕಾಲ್ಗೆ ಅಪ್ಲೈ ಮಾಡ್ಬೋದಾ ಅಂತ. ನಿಮ್ಮ ದೇಹದಲ್ಲಿ ಎಲ್ಲಿ ಬೇಕಾದರೂ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಎಲ್ಲೆಲ್ಲಿ ಟ್ಯಾನ್ ಆಗಿದೆ ನಿಮಗೆ, ಎಲ್ಲೆಲ್ಲಿ ಸ್ಕಿನ್ ಗ್ಲೋ ಬೇಕು ಅಂತ ಅನ್ನಿಸ್ತಾ ಇದೆ, ಸೊ ಎಲ್ಲೆಲ್ಲಿ ನಿಮ್ಮ ಸ್ಕಿನ್ನು ಹೊರಗಡೆ ಧೂಳಿಗೆ ಎಕ್ಸ್ಪೋಸ್ ಆಗಿ ನಿಮಗೆ ಒಂಥರ ಡಲ್ನೆಸ್ ಫೀಲ್ ಕೊಡ್ತಾ ಇದೆ ಆ ಭಾಗದಲ್ಲಿ, ಅಂದರೆ ಕೈ, ಕಾಲು, ಫೇಸ್ಗೆ ಎಲ್ಲ ನೀವು ಅಪ್ಲೈ ಮಾಡಿ ನೈಟ್ ಇದನ್ನು ಅಪ್ಲೈ ಮಾಡಿಬಿಟ್ಟು ಮಾರ್ನಿಂಗ್ ನೀವು ಮೇಯ್ನಾಗಿ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಬೇಕು. ವಾಶ್ ಮಾಡೋದ್ರಿಂದ ನಿಮಗೆ ಬೇಗ ಒಂದು ರಿಸಲ್ಟ್ ಸಿಗುತ್ತೆ. ನೋಡಿದ್ರಿ ಅಲ್ವಾ, ನಮ್ಮ ಅಮೂಲ್ಯವಾದ ಒಂದು ಆಯಿಲ್ ರೆಡಿ ಆಗಿದೆ. ಇದು ಸಾಧಾರಣ ನನಗೆ ಒಂದು ತಿಂಗಳವರೆಗೂ ಬರುತ್ತೆ. ಓಕೆ, ಇದನ್ನು ಅಪ್ಲೈ ಮಾಡೋದು ಹೇಗೆ ತೋರಿಸ್ತೀನಿ.
ಈಗ ರೆಡಿಯಾಗಿದೆ ನಮ್ಮ the best product, carrot ಮತ್ತು ರತನ್ ಜುಟ್ಟು ಯೂಸ್ ಮಾಡಿ ಮಾಡಿರುವಂತಹ ಒಂದು ಆಯಿಲು. ಸೊ ಇದನ್ನು ನೀವು ಮಾಡೋದು ಹೇಗೆ ಅಂತ ನೋಡಿದ್ದೀರಾ. ಇದು ತುಂಬ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದರಿಂದ ಏನೆಲ್ಲ ಬೆನಿಫಿಟ್ ಅಂತ ಹೇಳಿಬಿಟ್ಟು ನಾನು ಈಗ ಆಲ್ರೆಡಿ ಹೇಳಿದ್ದೀನಿ. ಸೊ ಈಗ ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿದಿನ ಇದನ್ನು ತಪ್ಪದೆ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಆಗುವಂತಹ ಚೇಂಜಸ್ನ ನೀವು ರಿಯಲ್ ಆಗಿ ಅಬ್ಸರ್ವ್ ಮಾಡ್ಬೋದು. ಬನ್ನಿ, ಇದನ್ನು ಅಪ್ಲೈ ಮಾಡ್ತಾ ಹಾಗೆ ಸ್ವಲ್ಪ ಮಸಾಜ್ ಕೂಡ ಮಾಡಬೇಕು. ಅದನ್ನು ನಾನು ನಿಮಗೆ ಇವಾಗ ಹೇಳ್ಕೊಡ್ತೀನಿ.
ಟೈಮ್ ಇಲ್ಲ ಅಂದವರು ಸ್ಕಿನ್ನಿಗೆ ಹಾಗೇ ಈ ಆಯಿಲ್ನ ಅಪ್ಲೈ ಮಾಡ್ಕೊಬೋದು. ಬಟ್ ನೀವು ಈ ಥರ ಮಸಾಜ್ ಮಾಡೋದ್ರಿಂದ ಸ್ಕಿನ್ ಟೈಟ್ ಆಗುತ್ತೆ, ಅದ್ರ ಜೊತೆಗೆ ಸ್ಕಿನ್ ಗ್ಲೋ ಬರಲಿಕ್ಕೂ ಕೂಡ ಸಹಾಯ ಆಗುತ್ತೆ, ಬೇಗ ಗ್ಲೋ ಬರುತ್ತೆ, ಹಾಗೆ ಬ್ರೈಟಾಗಿ ಕಾಣುತ್ತೆ. ಹಾಗಾಗಿ ದಿನದಲ್ಲಿ ಒಂದು 10 ನಿಮಿಷ ಆಯಿಲ್ನ ಫೇಸ್ಗೆ ಹಾಕಿದ ಮೇಲೆ ನೀವು ಸ್ಟಾರ್ಟಿಂಗಲ್ಲಿ ಎಷ್ಟು ಆಯಿಲ್ ತೊಗೊಂಡಿರ್ತೀರಾ ಅದು ಮಸಾಜ್ ಮಾಡ್ತಾ ಮಾಡ್ತಾ ಅದು ರೆಡ್ಯೂಸ್ ಆಗಬೇಕು, ನಿಮಗೆ ಅದು ಗೊತ್ತಾಗುತ್ತೆ. ಅಲ್ಲಿ ತನಕ ನೀವು ಇದನ್ನು ಮಸಾಜ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ತುಂಬ ಒಳ್ಳೆ ರಿಸಲ್ಟು ಆದಷ್ಟು ಬೇಗ ಸಿಗುತ್ತೆ. ಈ ರೀತಿ ಮಾಡೋದ್ರಿಂದ ಕಣ್ಣು ಕೆಳಗಡೆ ರಿಂಕಲ್ಸ್ ಆಗಿರ್ಬೋದು ಅಥವಾ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಅದು ಕೂಡ ರಿಮೂವ್ ಆಗುತ್ತೆ. ಈ ಥರ ಕಣ್ಣಿಗೆ ಒಂದು ಮಸಾಜ್ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಕಣ್ಣಲ್ಲಿ ಈ ರೀತಿ ಒಂದು ಮಸಾಜ್ನ ಕೊಡಬೇಕು. ಆಮೇಲೆ ಸರ್ಕ್ಯುಲರ್ ಮೋಷನ್ನಲ್ಲಿ ನಾವು ಈ ಆಯಿಲ್ನ ಮಸಾಜ್ ಮಾಡ್ತಾ ಹಚ್ಕೋಬೇಕಾಗತ್ತೆ. ಸ್ವಲ್ಪ ಮೇಲ್ಭಾಗದಲ್ಲಿ ಈ ಥರನೂ ನಾವು ಮಸಾಜ್ ಮಾಡೋದ್ರಿಂದ ಸ್ಕಿನ್ ಜೋತ್ ಬೀಳಲ್ಲ, ಒಂದು ಟೈಟ್ ಆಗುತ್ತೆ. ಹಾಗಾಗಿ ಈ ರೀತಿ ಎರಡೂ ಸೈಡ್ನಲ್ಲೂ ನಾವು ಮಸಾಜ್ ಮಾಡಿ ಅಪ್ಲೈ ಮಾಡಬೇಕು. ಪ್ರತಿದಿನ ಒಂದು 10 ನಿಮಿಷ ನೀವು ಟೈಮ್ ಕೊಟ್ಟು ನಿಮ್ಮ ಸ್ಕಿನ್ನನ್ನು ನೀವು ಈ ರೀತಿ ಮಸಾಜ್ ಮಾಡಿ ಈ ಆಯಿಲ್ನ ಅಪ್ಲೈ ಮಾಡಿದ್ರೆ ನಿಮಗೆ ಪಾರ್ಲರ್ಗೆ ಹೋಗುವಂತಹ ನೆಸೆಸಿಟಿನೇ ಬರೋದಿಲ್ಲ. ಟ್ಯಾನ್ ರಿಮೂವ್ ಆಗಿ ನಿಮಗೆ ಕಪ್ಪು ಕಲೆಗಳೆಲ್ಲ ರಿಮೂವ್ ಆಗುತ್ತೆ. ಹಳೇದೇನಾದರೂ ಮಾರ್ಕ್ಸ್ ಇತ್ತು ಅಂದರೆ ಡೇ ಬೈ ಡೇ ನಿಮಗೆ ಅದು ರಿಮೂವ್ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ನಲ್ಲಿ ಮುಖ್ಯವಾಗಿ ಗ್ಲೋನೆಸ್ನ ಕೊಡುತ್ತೆ. ಸೊ ಇದು ಎಲ್ಲ ನಮ್ಮ ಸ್ಕಿನ್ನಲ್ಲಿತ್ತು ಅಂತ ಅಂದರೆ ನಾವು ಸುಂದರವಾಗಿ ಕಾಣ್ತೀವಿ ಅಂದರೆ ನಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದೊಂದು ಬರುತ್ತೆ. ಹಾಗಾಗಿ ಪ್ರತಿದಿನ ಒಂದು 10 ನಿಮಿಷ ಟೈಮ್ ಕೊಟ್ಟು ನೀವು ಇದನ್ನು ಅಪ್ಲೈ ಮಾಡ್ತಾ ಬನ್ನಿ.
ಇನ್ನು ಕೆಲವರು ಕೇಳ್ತೀರಾ ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಬೋದಾ ಅಂತ. ನಂದು ಕೂಡ ಆಯಿಲಿ ಸ್ಕಿನ್ನು, ಆದರೆ ಇಲ್ಲಿ ತನಕ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಈವನ್ ನೀವು ಫಸ್ಟು ಸ್ಯಾಂಪಲ್ ಒಂದು 100 mlಗೆ ಮಾಡಿ ನೋಡಿ, ನಿಮಗೆ ಸೆಟ್ ಆಯಿತು ಅಂದರೆ ನೀವು ಆಮೇಲೆ ತುಂಬಾ ಮಾಡ್ಕೊಬೋದು. ಆಮೇಲೆ ನೀವು ನಾಳೆ ಬೆಳಗ್ಗೆ ಇದನ್ನು ವಾಶ್ ಮಾಡಬೇಕಂದ್ರೆ ಕಡಲೆ ಹಿಟ್ಟಲ್ಲಿ ನೀವು ಫೇಸ್ನ ವಾಶ್ ಮಾಡಬೇಕು. ಸೊ ಇನ್ನು ಇದನ್ನು ಮಾರನೇ ದಿನ ಹಾಗೆ ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡಿ ನೋಡಿ, ಇಷ್ಟು ಗ್ಲೋನೆಸ್ ಬರುತ್ತೆ, ಹಾಗೆ ಬ್ರೈಟಾಗಿ ಕಾಣುತ್ತೆ. ಹಾಗೆ ನಾನು ಕೂಡ ನನ್ನ ಮಗಳು, ನಾನು ಜೊತೆಗೆ ನನ್ನ ಮಗಳು ಹೊರಗಡೆ ಹೀಗೆ ವಾಕಿಂಗ್ ಬಂದಿದ್ವಿ, ಹಸಿರು ಮಕ್ಕಿ ಹತ್ರ ಬಂದಿದ್ವಿ, ಸುಮ್ಮನೆ ನೋಡ್ತಾ ಇದ್ದೀವಿ. ಇಬ್ಬನಿ ಕೂಡ ಬೀಳ್ತಾ ಇರೋದ್ರಿಂದ ನೇಚರ್ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳನ್ನು. ತುಂಬಾ ಗ್ಲೋ ಬಂದಿದೆ, ಬ್ರೈಟಾಗಿ ಕಾಣಿಸ್ತಾ ಇದೆ, ಹಾಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಫೇಸು. ಇಲ್ಲಿ ನಾನು ಯಾವುದೇ ರೀತಿ ಕ್ರೀಮ್ನ ಅಪ್ಲೈ ಮಾಡಲಿಲ್ಲ, ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ.
ಇನ್ನು ಇದಿಷ್ಟು ನನ್ನ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.